ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಿನ್ನೆ ದೆಹಲಿಯಲ್ಲಿ ಆಗಿರುವಂತಹ ಸ್ಫೋಟ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ದೆಹಲಿಯಲ್ಲಿ ಆಗಿರುವಂತಹ ಸ್ಫೋಟದಿಂದಾಗಿ ನಾನು ಈಗ ವಿಡಿಯೋ ರೆಕಾರ್ಡ್ ಮಾಡುವ ಹೊತ್ತಿಗೆ ಒಟ್ಟು ಹತ್ತು ಜನ ಸಾವನ್ನಪ್ಪಿದ್ದಾರೆ, ಇಪ್ಪತ್ತೈದು ಮಂದಿ ಗಾಯಗೊಂಡಿದ್ದಾರೆ. ಸಾವಿನ ಸಂಖ್ಯೆಯೂ ಕೂಡ ಹೆಚ್ಚಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಹಾಗಾದರೆ ಗೆಳೆಯರೆ, ದೆಹಲಿಯ ಬ್ಲಾಸ್ಟ್ನ ಆ ಒಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಹೋದಾಗ ಬಹಳ ದೊಡ್ಡ ನೆಟ್ವರ್ಕ್ ಒಂದು ಬೆಳಕಿಗೆ ಬಂದಿದೆ. ಕೇವಲ ದೆಹಲಿ ಮಾತ್ರ ಅಲ್ಲ, ದೇಶದ ಇತರೆ ಪ್ರಮುಖ ನಗರಗಳು ಕೂಡ ಟಾರ್ಗೆಟ್ ಆಗಿವೆ. ಆಗ ಆನಂತರ ಕೇವಲ ದೆಹಲಿಯಲ್ಲಿ ಈ ಒಂದು ಬ್ಲಾಸ್ಟ್ ಮಾತ್ರ ಮಾಡೋದು ಈ ಉಗ್ರ ಸಂಘಟನೆಯ ಪ್ಲಾನ್ ಆಗಿರಲಿಲ್ಲ. ಬೇರೆ ಬೇರೆ ನಗರಗಳಲ್ಲೂ ಕೂಡ ಇದೇ ತರಹ ಮತ್ತು ಇದಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಬ್ಲಾಸ್ಟ್ ಮಾಡೋದಕ್ಕೆ ಪ್ಲಾನ್ ರೂಪಿಸಲಾಗಿತ್ತು. ಆ ಒಂದು ಪ್ಲಾನ್ಗಳನ್ನು ನಮ್ಮ ಭದ್ರತಾ ಪಡೆಗಳು ಮತ್ತು ನಮ್ಮ ಇಂಟೆಲಿಜೆನ್ಸ್ ಐಸೋಲೇಟ್ ಮಾಡಿದ ರೀತಿ ಇದೆಯಲ್ಲ, ನಿಜಕ್ಕೂ ಕೂಡ ಶ್ಲಾಘನೀಯ ಅಂತ ಹೇಳಬೇಕು. ಹಾಗಾದರೆ ಯಾವ್ಯಾವ ನಗರಗಳು ಟಾರ್ಗೆಟ್ ಆಗಿದ್ವು ಮತ್ತು ದೆಹಲಿಯ ಈ ಬ್ಲಾಸ್ಟ್ನ ಹಿಂದೆ ಯಾವ ಉಗ್ರ ಸಂಘಟನೆಯ ಕೈವಾಡ ಇದೆ ಮತ್ತು ಈ ಒಂದು ಘಟನೆ ಆಗೋದಕ್ಕೂ ಒಂದು ವಾರ ಮೊದಲು ದೇಶದಲ್ಲಿ ಆಗಿರುವಂತಹ ಪ್ರಮುಖವಾಗಿರುವಂತಹ ಕಾರ್ಯಾಚರಣೆಗಳು ಯಾವುವು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ದೆಹಲಿಯ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಈಗಾಗಲೇ ಗೊತ್ತಾಗಿದೆ. ಹಾಗಾಗಿ ಆ ವಿಚಾರವನ್ನು ನಾನು ಇಲ್ಲಿ ಹೆಚ್ಚು ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ಗೊತ್ತಿಲ್ಲದವ್ರಿಗಾಗಿ ಬ್ರೀಫ್ ಆಗಿ ಹೇಳಿಬಿಡ್ತೀನಿ. ನಿನ್ನೆ ದೆಹಲಿಯ metro station gate number one ಬಳಿ I twenty ಕಾರೊಂದು ಸ್ಫೋಟ ಆಗುತ್ತೆ. ಆ ಒಂದು ಕಾರ್ ಸ್ಫೋಟ ಆದ ನಂತರ ಅಲ್ಲಿ ಸಿಗ್ನಲಲ್ಲಿ ನಿಂತಿದ್ದಂತಹ ಮೂರು ಕಾರ್ಗಳು ಒಟ್ಟಿಗೆ ಸ್ಫೋಟ ಆಗೋದಕ್ಕೆ ಶುರುವಾಗುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಬೆಂಕಿ ಆವರಿಸೋದಕ್ಕೆ ಶುರುವಾಗುತ್ತೆ. ಒಟ್ಟಾರೆಯಾಗಿ ಈಗ ಹತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಗೆಳೆಯರೆ, ಎರಡು ಸಾವಿರದ ಹನ್ನೊಂದರ ಅಟ್ಯಾಕ್ನ ನಂತರ ದೇಶದಲ್ಲಿ ಆಂತರಿಕ ಭದ್ರತೆ ಹೆಚ್ಚಾಗಿತ್ತು. ಜಮ್ಮು ಮತ್ತು ಕಾಶ್ಮೀರ ಭಾಗದಲ್ಲಿ ಬಿಟ್ಟರೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿಯಾಗಿರುವಂತಹ ಬಹಳ ದೊಡ್ಡ ಮಟ್ಟದ ಸ್ಫೋಟ ಸಂಭವಿಸಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಗುತ್ತೆ. ಆನಂತರ ಕೊಯಮತ್ತೂರಲ್ಲಿ ಒಂದು ಬ್ಲಾಸ್ಟ್ ಆಗುತ್ತೆ, ಅದು ಸಣ್ಣ ಪ್ರಮಾಣದ ಬ್ಲಾಸ್ಟ್, ಆಗ ಯಾವುದೇ ಜೀವಹಾನಿಯೂ ಕೂಡ ಆಗಿರಲಿಲ್ಲ. ಇನ್ನು ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಪ್ರಕರಣವೂ ಕೂಡ ನಿಮಗೆ ನೆನಪಿದೆ. ಈ ತರಹ ಸಣ್ಣ ಪುಟ್ಟ ಪ್ರಕರಣಗಳು ಆದ್ವೇ ಹೊರತು ಆದರೆ ಈ ದೊಡ್ಡ ರೀತಿಯಾಗಿರುವಂತಹ ಯಾವುದೇ ಬ್ಲಾಸ್ಟ್ ಆಗಿರಲಿಲ್ಲ. ಯಾಕಂದರೆ ದೇಶದಲ್ಲಿ ಆಂತರಿಕ ಭದ್ರತೆ ಅಷ್ಟರ ಮಟ್ಟಿಗೆ ಹೆಚ್ಚಳ ಆಗಿತ್ತು. ಎನ್ I A ನಿರಂತರವಾಗಿ ಕಾರ್ಯಾಚರಣೆಯನ್ನು ಮಾಡ್ತಾ ಇತ್ತು. ದೇಶದ ವಿವಿಧ ನಗರಗಳಲ್ಲಿ ಕಾರ್ಯಾಚರಣೆಯನ್ನು ಮಾಡಿ ಯಾವ ರೀತಿಯಾಗಿ ಈ ಸ್ಫೋಟಕ್ಕೆ ಅಥವಾ ವಿಧ್ವಂಸಕ ಕೃತ್ಯಕ್ಕೆ ಪ್ಲಾನ್ ಮಾಡಿರುವಂತಹ ಉಗ್ರರನ್ನು ಸೆದೆ ಬಡಿದಿತ್ತು ಎನ್ I A. ಆದರೆ ಗೆಳೆಯರಿ, ಈ ಬಾರಿ ಎನ್ I A ಲೆಕ್ಕಾಚಾರವೂ ಕೂಡ ತಪ್ಪಾಗಿತ್ತು.
ಆದರೆ ಇಲ್ಲಿ ಎನ್ ಐ ಎ ಮಾಡಿರುವಂತಹ ಮತ್ತು ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಮಾಡಿರುವಂತಹ ಕಾರ್ಯಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕೆ ಅಂದರೆ ಕೇವಲ ದೆಹಲಿ ಮಾತ್ರ ಅಲ್ಲ, ಮುಂಬೈ, ಬೆಂಗಳೂರು, ಹುಬ್ಬಳ್ಳಿ, ಚೆನ್ನೈ ಸೇರಿದ ಹಾಗೆ ದೇಶದ ಪ್ರಮುಖ ನಗರಗಳಲ್ಲಿ ಬ್ಲಾಸ್ಟ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ರು. ಈ ಒಂದು ವಿಚಾರ ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿಗಳಿಗೆ ಗೊತ್ತಾದ ತಕ್ಷಣ ಅವರು ಕಾರ್ಯಪ್ರವೃತ್ತರಾಗ್ತಾರೆ. ಕಳೆದ ಒಂದು ವಾರದಿಂದ ದೇಶದಲ್ಲಿ ಬಹಳ ದೊಡ್ಡ ಕಾರ್ಯಾಚರಣೆಗಳು ಆಗೋದಕ್ಕೆ ಶುರುವಾಗುತ್ತೆ. ಗೆಳೆಯರೆ, ಅಕ್ಟೋಬರ್ ಹತ್ತೊಂಬತ್ತು ಅಕ್ಟೋಬರ್ ಹತ್ತೊಂಬತ್ತು ಪುಲ್ವಾಮಾದಲ್ಲಿ ಗೋಡೆಗಳ ಮೇಲೆ ಪೋಸ್ಟರ್ ಕಾಣಿಸೋದಕ್ಕೆ ಶುರುವಾಗುತ್ತೆ. ಆ ಒಂದು ಪೋಸ್ಟರ್ ಜೈಷೆ ಮೊಹಮ್ಮದ್ ಸಂಘಟನೆಯ ಪೋಸ್ಟರ್ಗಳಾಗಿರುತ್ತೆ. ಆ ಒಂದು ಪೋಸ್ಟರ್ನಲ್ಲಿ ನಾವು ಆಪರೇಷನ್ ಸಿಂಧೂರ ಏನಾಗಿದೆಯಲ್ಲ ಅದಕ್ಕೆ ನಾವು ಪ್ರತಿಕಾರವನ್ನು ತೀರಿಸ್ಕೊಳ್ತೀವಿ ಮತ್ತು ಇಲ್ಲಿನ ಪೊಲೀಸರಿಗೆ ಬೆದರಿಕೆಯನ್ನು ಹಾಕಿರ್ತಾರೆ ಮತ್ತು ಸೇನೆಗೂ ಕೂಡ ಬೆದರಿಕೆಯನ್ನು ಹಾಕಿರ್ತಾರೆ. ಆ ಪೋಸ್ಟರ್ನ ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ. ಯಾರು ಅಂಟಿಸಿದ್ದು ಏನು ಅನ್ನುವಂತಹ ಇನ್ವೆಸ್ಟಿಗೇಷನ್ ಅವೆಲ್ಲವೂ ಕೂಡ ಶುರುವಾಗುತ್ತೆ. ಶುರುವಾದ ನಂತರ ಎನ್ ಐ ಎ ಕಾರ್ಯಾಚರಣೆಗಿಳಿಯುತ್ತೆ. ಅದರ ಜೊತೆಗೆ ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿಯು ಕೂಡ ಕಾರ್ಯಾಚರಣೆಗೆ ಇಳಿಯುತ್ತೆ. ಆ ಒಂದು ಕಾರ್ಯಾಚರಣೆಯಲ್ಲಿ ಡಾಕ್ಟರ್ ಅದಿಲ್ ಅಹಮದ್ ಅನ್ನುವಂಥವನು ಅರೆಸ್ಟ್ ಆಗ್ತಾನೆ. ನಾನು ಪದೇ ಪದೇ ಈಗ ಹೇಳ್ತಾ ಇದ್ದೀನಿ, ಏನು ಅಂದರೆ ಈ ಹಿಂದೆ ಹೇಳ್ತಾ ಇದ್ರು ಏನೋ ಅನ್ಎಜುಕೇಟೆಡ್ಗಳು ಟೆರರಿಸ್ಟ್ ಆಗ್ತಾರೆ, ಅವರ ತಲೆಯನ್ನು ಈಸಿಯಾಗಿ ಬ್ರೈನ್ ವಾಶ್ ಮಾಡಲಾಗುತ್ತೆ ಅಂತ ಹೇಳ್ತಾರೆ ಅಂತ. ಆದರೆ ಗೆಳೆಯರೆ, ಇಲ್ಲಿ ಅರೆಸ್ಟ್ ಆದವನು ವೈದ್ಯ, ಅಂದರೆ ಜನರ ಜೀವವನ್ನು ಉಳಿಸಬೇಕಾದಂತಹ ಡಾಕ್ಟರ್ ಜನರ ಜೀವವನ್ನು ತೆಗೆಯೋದಕ್ಕೆ ಮುಂದಾಗಿದ್ದ. ಅಂದರೆ ಇವನ ಆ ಒಂದು ತಲೆಯಲ್ಲಿ ಅಥವಾ ಇವನಿಗೆ ಧರ್ಮದ ಅಮಲು ಅದು ಯಾವ ಮಟ್ಟಿಗೆ ಹತ್ತಿತ್ತು ಅಂತ ನೀವೇ ನೋಡಿ. ಅವನು ಅರೆಸ್ಟ್ ಆಗ್ತಾನೆ. ಅರೆಸ್ಟ್ ಆದ ನಂತರ ಅಲ್ಲಿ ಅರೆಸ್ಟ್ ಮಾಡಿದಂತಹ ಅಧಿಕಾರಿಗಳಿಗೆ ಶಾಕ್ ಆಗಿದ್ದೇನು ಅಂದರೆ ಅವನ ಬಳಿ A K forty seven gun ಪತ್ತೆಯಾಗತ್ತೆ. ಅದರ ಜೊತೆಗೆ ಒಂದಷ್ಟು ಸ್ಫೋಟಕ ಪತ್ತೆಯಾಗತ್ತೆ. ಸುಮಾರು ಇನ್ನೂರ ತೊಂಬತ್ತು K G I E D ಪತ್ತೆಯಾಗತ್ತೆ. ಅದರ ಜೊತೆಗೆ ಒಂದಷ್ಟು ಕೆಮಿಕಲ್ ಬಾಂಬ್ಗಳು ಕೂಡ ಪತ್ತೆಯಾಗತ್ತೆ. ಆ ನಂತರದಲ್ಲಿ ಈತ ಹರಳಿನ ತರಹ ಒಂದು ಕೆಮಿಕಲ್ ರೆಡಿ ಮಾಡಿ ಇಟ್ಕೊಂಡಿದ್ದ. ಆ ಹರಳನ್ನು ಬಳಸಿ ದೇಶದ ಪ್ರಮುಖ ದೇವಾಲಯಗಳ ಪ್ರಸಾದದಲ್ಲಿ ಬೆರೆಸಿ ವಿಷವಾಗಿ ಮಾಡಿ ದೊಡ್ಡ ರೀತಿಯಾಗಿ ಹತ್ಯಾಕಾಂಡಕ್ಕೆ ಈತ ಸಂಚು ರೂಪಿಸಿದ್ದ. ಇವನನ್ನು ಸರಿಯಾಗಿ ಎನ್ಕ್ವೈರಿ ಮಾಡಿದಾಗ ಮತ್ತೊಂದು ವಿಚಾರ ಗೊತ್ತಾಗತ್ತೆ. ಏನು ಅಂದರೆ ದೆಹಲಿಯ ಸಮೀಪ ಅಲ್ಫಲಾ ಯೂನಿವರ್ಸಿಟಿಯಲ್ಲಿ, ಫರೀದಾಬಾದ್ನ ಅಲ್ಫಲಾ ಯೂನಿವರ್ಸಿಟಿಯಲ್ಲಿ ವೈದ್ಯೆಯಾಗಿ ಕೆಲಸ ಮಾಡ್ತಾ ಇದ್ದಂತಹ ಡಾಕ್ಟರ್ ಶಹೀನ್ ಅನ್ನುವಳ ಅನ್ನುವವಳ ಹೆಸರು ಪತ್ತೆಯಾಗತ್ತೆ. ಅಲ್ಲಿ ಮುನ್ನೂರ ಅರವತ್ತು ಕೆ ಜಿ ಸ್ಫೋಟಕವನ್ನು ಪೊಲೀಸರು ವಶಪಡಿಸಿಕೊಳ್ತಾರೆ ಮತ್ತು ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿ ವಶಪಡಿಸಿಕೊಳ್ಳುತ್ತೆ. ಇಷ್ಟೆಲ್ಲ ಆಗುವ ಹೊತ್ತಿಗೆ ದೇಶದಲ್ಲಿ ನಡೆಯಬೇಕಾಗಿದ್ದಂತಹ ಸರಣಿ ಸ್ಫೋಟಗಳನ್ನು ನಿಲ್ಲಿಸಲಾಗಿತ್ತು ಅನ್ನುವಂತಹ ಖುಷಿ ಒಂದು ಕಡೆ ಆಗ್ತಾ ಇದ್ದ ಹಾಗೆ ನಿನ್ನೆ ಸಂಜೆ ಏಳು ಗಂಟೆ ಅಂದರೆ ಆರು ಐವತ್ತೆರಡರ ಸುಮಾರಿಗೆ ದೆಹಲಿಯಲ್ಲಿ ನಡೆಯಬಾರದಂತಹ ಘಟನೆ ನಡೆದು ಹೋಗಿದೆ. ಈ ಘಟನೆಗೂ ಮುಂಚೆ ಆ ಒಂದು I twenty car ಏನಿತ್ತಲ್ಲ, ಅದು ಪಾರ್ಕಿಂಗ್ ಲಾಟ್ನಲ್ಲಿ ಸರಿಸುಮಾರು ನಾಲ್ಕು ಗಂಟೆ ನಿಂತ್ಕೊಂಡಿರುತ್ತೆ. ನಾಲ್ಕು ಗಂಟೆ ನಿಂತ್ಕೊಂಡು ಯಾವಾಗ ದೆಹಲಿಯಲ್ಲಿ ಆ ರೆಡ್ ಫೋರ್ಟ್ ಏರಿಯಾ ಕಡೆ ಮತ್ತು ಆ ಒಂದು ಸಿಗ್ನಲ್ನಲ್ಲಿ ಯಾವಾಗ ಜನದಟ್ಟಣೆ ಜಾಸ್ತಿ ಆಗುತ್ತೆ, ಹೆಚ್ಚು ಜನ ಸಾಯ್ತಾರೆ ಅನ್ನೋದು ಗೊತ್ತಾಗುತ್ತೋ ಆಗ ಆ ಒಂದು ಕಾರ್ ಪಾರ್ಕಿಂಗ್ನಿಂದ ಹೊರಬರುತ್ತೆ. ಈಗ ಸಿ ಸಿ ಟಿ ವಿ ದೃಶ್ಯಾವಳಿಗಳು ಕೂಡ ಲಭ್ಯ ಆಗಿದೆ. ಆನಂತರ ಫರೀದಾಬಾದ್ನಿಂದ ಆ ಒಂದು ಕಾರ್ ದೆಹಲಿಗೆ ಎಂಟ್ರಿ ಆಗಿರುವಂತಹ ಸಿ ಸಿ ಟಿ ವಿ ದೃಶ್ಯವೂ ಕೂಡ ಅದರಲ್ಲಿ ಸೆರೆಯಾಗಿದೆ. ಅಲ್ಲಿ ಆ ಒಂದು ಆತ್ಮಾಹುತಿ ದಾಳಿಯಲ್ಲಿ, ಅಂದರೆ ಇಲ್ಲಿ ಅವರು ಸೂಸೈಡ್ ಬಾಂಬರ್ಗಳಾಗಿಯೇ ಬಂದಿದ್ದಾರೆ. ನಾವು ಸತ್ರೂ ಪರವಾಗಿಲ್ಲ, ನಮಗೆ ಸತ್ ನಾವೇನಾದರೂ ಸತ್ತರೆ ನಮಗೆ ಜನ್ನತ್ತು ಸಿಗತ್ತೆ, ಅಲ್ಲಿ ಹೂರುಗಳು ಸಿಗ್ತಾರೆ, ಬಿರಿಯಾನಿ ಸಿಗತ್ತೆ ಅಂತ ನಂಬಿಕೊಂಡವರು ಸಾಯೋದಕ್ಕೆ ರೆಡಿಯಾಗಿ ಬಂದಿದ್ರು ಅವರು. ಸೊ ಅವರು ಅವರ ವಿಚಾರವೂ ಕೂಡ ಈಗ ಪತ್ತೆಯಾಗಿದೆ. ಸತ್ತಿರುವವರಲ್ಲಿ ಅಂದರೆ ಆ ಉಗ್ರರಲ್ಲಿ ಮೂವರಲ್ಲಿ ಒಬ್ಬನೂ ಕೂಡ ಡಾಕ್ಟರ್ ಅಂತ ಹೇಳಲಾಗ್ತಾ ಇದೆ. ಆನಂತರ ಅವನು ಕೂಡ ಈ ಡಾಕ್ಟರ್ ಸಹೀನ್ ಮತ್ತು ಡಾಕ್ಟರ್ ಅದಿಲ್ ಏನಿದ್ದಾನಲ್ಲ, ಇವರೆಲ್ಲರಿಗೂ ಕೂಡ ಅವನ ಲಿಂಕ್ ಇದೆ. ಈ ಡಾಕ್ಟರ್ ಅದಿಲ್ನ ಎಲ್ಲ ಲಿಂಕ್ಗಳನ್ನು ಪತ್ತೆ ಹಚ್ಚಿ ಹೋಗ್ತಾ ಹೋದರೆ ಅದು ಕೂಡ ಎಂಡ್ ಆಗೋದು ಜೈಷೆ ಮೊಹಮ್ಮದ್ನ ಆ ಒಂದು ಲಿಂಕ್ನ ಜೊತೆಗೆ. ಒಟ್ಟಾರೆಯಾಗಿ ಗೆಳೆಯರೆ, ದೆಹಲಿಯಲ್ಲಿ ಆಗಿರುವಂತಹ ಈ ಒಂದು ಘಟನೆಗೆ ಜೈಷೆ ಮೊಹಮ್ಮದ್ ಕಾರಣ ಅಂತ ಈಗ ಪ್ರಾಥಮಿಕವಾಗಿ ತನಿಖೆಯಿಂದ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಬೇರೆ ಬೇರೆ ನಗರಗಳಲ್ಲಿಯೂ ಕೂಡ ಬ್ಲಾಸ್ಟ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ರು ಒಂದಷ್ಟು. ಈಗ ಎಲ್ಲ ನಗರಗಳಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಈ ಒಂದು ಕಾರ್ಯಾಚರಣೆಯಲ್ಲಿ ಒಟ್ಟಾರೆಯಾಗಿ ವಶವಾಗಿದ್ದು ಎರಡು ಸಾವಿರದ ಒಂಬತ್ನೂರು ಕೆ ಜಿ ಸ್ಫೋಟಕಗಳು. ಗೆಳೆಯರೆ, ಈ ಒಂದು ಜಸ್ಟ್ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಎರಡು ಸಾವಿರದ ಒಂಬತ್ತು ನೂರು ಕೆ ಜಿ ಸ್ಫೋಟಕಗಳು ಬೇರೆ ಬೇರೆ ಕಡೆ ವಿಧ್ವಂಸಕ ಕೃತ್ಯಕ್ಕೆ ಬಳಕೆಯಾಗಿದ್ದರೆ ದೇಶದ ಪರಿಸ್ಥಿತಿ ಏನಾಗಿರ್ತಾ ಇತ್ತು ಅಂತ. ಗೆಳೆಯರೆ, ಇಲ್ಲಿ ಇನ್ನೊಂದು ಆ್ಯಂಗಲ್ ಕೂಡ ಇದೆ. ಏನು ಇನ್ನೊಂದು ಆ್ಯಂಗಲ್ ಅಂದರೆ, ದೇಶದಲ್ಲಿ ಆಂತರಿಕ ಅಭದ್ರತೆಯನ್ನು ಸೃಷ್ಟಿ ಮಾಡಿ ದೇಶದಲ್ಲಿರುವಂತಹ ಸರ್ಕಾರ ಬೀಳಿಸೋದಕ್ಕೆ ಬಾಂಗ್ಲಾದೇಶದಲ್ಲಿ ಪ್ಲಾನ್ ನಡೆದಿದೆ. ಅದರ ಹಿಂದೆ ಅಮೆರಿಕಾದ ಡೀಪ್ ಸ್ಟೇಟ್ ಕೈವಾಡ ಇದೆ ಅನ್ನೋದನ್ನು ಈ ಹಿಂದೆಯೇ ವರದಿ ಮಾಡಿದ್ದೆ. ದೇಶದಲ್ಲಿ ಆಂತರಿಕ ಅಭದ್ರತೆ ಸೃಷ್ಟಿಸೋದಕ್ಕೆ ಈಗ ಅದರ ಭಾಗವಾಗಿಯೇ ಈ ಆಪರೇಷನ್ ನಡೀತಾ ಅನ್ನುವಂತಹ ಅನುಮಾನವೂ ಕೂಡ ಈಗ ವ್ಯಕ್ತ ಆಗ್ತಾ ಇದೆ. ಒಟ್ಟಾರೆ ಈ ಒಂದು ಪ್ರಕರಣದಲ್ಲಿ ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಅಮೆರಿಕಾದ ಡೀಪ್ ಸ್ಟೇಟ್ಗಳ ಕೈವಾಡದ ಜೊತೆಗೆ ದೇಶದಲ್ಲಿರುವಂತಹ ಕೆಲವು ಕಚಡ ರಾಜಕಾರಣಿಗಳ ಕೈವಾಡ ಇರೋದಂತೂ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ದೆಹಲಿ ಪ್ರಕರಣದ ಎಲ್ಲ ತನಿಖೆಗಳು ಮುಗಿದ ನಂತರ ಏನೇನು ವಿಚಾರ ಹೊರಗಡೆ ಬರುತ್ತೆ ಅಂತ ಕಾದು ನೋಡಬೇಕು. ದೆಹಲಿಯ ವಿಚಾರವಾಗಿ ಸದ್ಯಕ್ಕೆ ಬಂದಿರುವಂತಹ ಮಾಹಿತಿ ಇಷ್ಟು ಗೆಳೆಯರೆ. ಮುಂದಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.